ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಹಬ್ಬ ಇರೋದ್ರಿಂದ ನಮ್ಮ ಮನೆ ಹತ್ರ ಜೋರಾಗಿ ಉಪವಾಸ ಜಾಗರಣೆ ಎಲ್ಲ ನಡೆಸ್ತಾಯಿದ್ರು. ಇವತ್ತು ನಮ್ಮ ಮನೆ ಹತ್ರ ದೊಡ್ಡದಾಗಿ ಈಶ್ವರನ ಸ್ಟ್ಯಾಚು ನಿಲ್ಲಿಸಿ ಫಂಕ್ಷನ್ ಮಾಡ್ತಿದ್ರು. ಅಲ್ಲಿ ಗಿಲ್ಲಿ ಬರ್ತಾನೆ ಅಂದ್ಬಿಟ್ಟು ಎಲ್ಲರೂ ಖುಷಿ ಖುಷಿಯಾಗಿ ತುಂಬ ಜನ ಸೇರಿದರು. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ರೋಡ್ ಫುಲ್ಲು. ನಾವು ಗಿಲ್ಲಿ ನೋಡೋಕ್ಕೆ ಅಂತಲೇ ಹೋಗ್ತಾಯಿದ್ವಿ. ರಾತ್ರಿ ಎಲ್ಲ ಜಾಗರಣೆ ಇದ್ದು. ನೋಡಿ ಅಲ್ಲಿ ಈ ಥರ ಈ ರೀತಿ ಎಲ್ಲ ಥರ ವೀಲರು, ಬೋಟು ಫುಲ್ಲು ಜಾತ್ರೆ ಥರನೇ ಮಾಡಿದರು. ಅಲ್ಲಿ ತುಂಬ ಬ್ರೇಕ್ ಡ್ಯಾನ್ಸು, ಫಂಕ್ಷನ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಜನ ಅಂತೂ ತುಂಬ ಬಂದಿದ್ದರು. ನೋಡಿ ಈ ಥರ ಎಷ್ಟು ಎಷ್ಟು ಜನ ಅಂದರೆ ತುಂಬ ಜನ ಇದ್ದರು. ಎಲ್ಲರೂ ಶಿವರಾತ್ರಿ ಪ್ರಯುಕ್ತವಾಗಿ ಎಲ್ಲರೂ ಉಪವಾಸ ಜಾಗರಣೆ ಇರ್ತಾರಲ್ವ, ಇಂಥ ರಾತ್ರಿ ಎಲ್ಲ ಜಾಗರಣೆ ಇರೋರಿಗೆ ಇಂಥ ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಗಿಲ್ಲಿಗಾಗಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು, ಗಿಲ್ಲಿ ಬರ್ತಾನೆ ಅಂತ ನಾವೆಲ್ಲ ಕಾಯ್ತಿದ್ವಿ. ಫುಲ್ಲು ಆರ್ಕೆಸ್ಟ್ರಾ, ಡ್ಯಾನ್ಸು, ಸಾಂಗ್ಗಳೆಲ್ಲ ಇದ್ವು. ನೋಡಿ ಗಿಲ್ಲಿ, ರಾಶಿಕಾ, ಇನ್ನು ಯಾರ್ಯಾರೋ ಬರೋರಿದ್ದರು. ನಾವು ಫುಲ್ ಸ್ವಲ್ಪ ಹೊತ್ತು ನಿಂತು ನೋಡಿದ್ವಿ. ಜನ ಅಂತೂ ಫುಲ್ಲು ರಶ್ ಇದ್ದರು. ನೋಡಿ ಡ್ಯಾನ್ಸ್ ಎಲ್ಲ ಪ್ರೋಗ್ರಾಮ್ ಎಲ್ಲ ನಡೀತಿತ್ತು. ಇದನ್ನು ಈ ಫಂಕ್ಷನ್ನ ಮುನಿರತ್ನ ಅವರು ಅರೇಂಜ್ ಮಾಡಿರ್ತಾರೆ. ನೋಡಿ ಎಲ್ಲ ಥರ ಗೇಮ್ಸ್ಗಳು, ಆರ್ಕೆಸ್ಟ್ರಾ, ದೊಡ್ಡದಾಗಿ ಫಂಕ್ಷನ್ನು, ಸೈಡಲ್ಲಿ ಊಟ ತಿಂಡಿ, ಸ್ನ್ಯಾಕ್ಸು, ಯಾವ ಥರ ಸ್ನ್ಯಾಕ್ಸ್ ಬೇಕು. ನೋಡಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಂಡು ಹಾಡಾಡ್ತಾಯಿದ್ರು. ನೋಡಿ ಎಲ್ಲ ಥರ ಹೋಟೆಲ್ ದೊಡ್ಡ ಜಾತ್ರೆ ಥರ ಇತ್ತು. ನಾವು ಮುಗಿಸ್ಕೊಂಡು ಕೆಳಗಡೆ ಹೋದ್ವಿ. ನೋಡಿ ತುಂಬ ಚೆನ್ನಾಗಿತ್ತು. ಎಲ್ಲ ಸ್ಟ್ಯಾಚುಗಳು, ಈಶ್ವರನ ಸ್ಟ್ಯಾಚು, ಎಲ್ಲ ಸ್ಟ್ಯಾಚುಗಳು ನಿಲ್ಲಿಸಿ ಎಲ್ಲರೂ ಫೋಟೋಗಳು ತಕ್ಕೋತಾಯಿದ್ರು. ನೋಡಿ ಈ ಥರ, ನೋಡಿ ಈ ಥರ ಇಲ್ಲಿ ಈ ಥರ ಮಕ್ಕಳನ್ನೆಲ್ಲ ಕೂರಿಸಿ ಫೋಟೋ ತಕ್ಕೊತಾಯಿದ್ರು. ನಾವು ಕೆಳಗಡೆ ಹೋದ್ವಿ. ಹೋಗಿ ಫುಲ್ಲು ನೋಡಿ ಈ ಥರ ಇನ್ನೂ ಒಳಗಡೆ ಹೋದರೆ ಅಲ್ಲೆಲ್ಲ ಗ್ರೌಂಡ್ ಥರ ಕುತ್ಕೊಳ್ಳೋಕ್ಕೆಲ್ಲ ಚೆನ್ನಾಗೈತೆ. ನೋಡಿ ಈ ಥರ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಅಲ್ಲಿಂದ ಮೇಲಿದೆಯಲ್ಲ, ಆ ಥರ ಶಿವನ ಸ್ಟ್ಯಾಚುಗೆ ಎಲ್ಲರೂ ರಶ್, ತುಂಬ ರಶ್ ಇತ್ತು. ಹೋಗಿ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡು ಬರ್ತಾಯಿದ್ರು. ಜಾಗರಣೆ ರಾತ್ರಿ ಎಲ್ಲ ಉಪವಾಸ ಜಾಗರಣೆ ಇರೋರ್ಗಂತೂ ಒಳ್ಳೆ ಪ್ಲೇಸ್ ಅದು. ಫುಲ್ಲು ನೈಟೆಲ್ಲ ಎಲ್ಲ ಥರ ಪ್ರೋಗ್ರಾಮ್ಸ್ಗಳಿದ್ವು. ನಾವು ಗಿಲ್ಲಿ ಬರ್ತಾನೆ ಅಂತ ವೆಯ್ಟ್ ಮಾಡಿ ಮಾಡಿ ಅವ್ರು ಯಾ ಇನ್ನೂ ಲೇಟ್ ಆಗೋಯ್ತು, ಹತ್ತುವರೆ ಹನ್ನೊಂದು ಗಂಟೆ ಆಗೋಯ್ತು, ವಾಪಸ್ ಬಂದ್ವಿ. ಇಲ್ಲ ಇದ್ದಿದ್ರೆ ಬರ್ತಿದ್ದೇನೋ ಗೊತ್ತಿಲ್ಲ. ನೋಡಿ ಈ ಥರ ಶಿವ ನೋಡಿ ಮೇಲ್ಗಡೆ ಎಷ್ಟು ಜನ ಇದ್ದಾರೆ. ಆಮೇಲೆ ಅದೆಲ್ಲ ನೋಡಿಕೊಂಡು ತಿರ್ಗಾ ಬಂದ್ವಿ ವಾಪಸ್ಸು. ನೋಡಿ ಜನ ಸಾಗರನೇ ಇತ್ತು, ತುಂಬ ಜನ ಇದ್ದರು. ಗೇಮ್ಸ್ ಆಡೋರು ಗೇಮ್ಸು, ಆರ್ಕೆಸ್ಟ್ರಾ ನೋಡೋರು ಆರ್ಕೆಸ್ಟ್ರಾಗಳು, ಈ ಕಡೆ ಸ್ನ್ಯಾಕ್ಸು, ಊಟಗಳು, ಆಟ ಮಕ್ಕಳಿಗೆ ಆಟ ಸಾಮಾನುಗಳು, ಅಲ್ಲೇ ಪ್ರಸಾದನೂ ಕೊಡ್ತಾಯಿದ್ರು. ಎಲ್ಲರೂ ಒಂದೊಂದು ಕಡೆ ಇದ್ದರು. ಮಾತ್ರ ತುಂಬ ಚೆನ್ನಾಗಿತ್ತು. ಜನ ಅಂತೂ ತುಂಬ ಜನ ತುಂಬಿದರು. ನೋಡಿ ಇಲ್ಲಿ ಎಲ್ಲ ಥರ ಗೇಮ್ಸು, ಊಟಗಳು, ನೋಡಿ ಇಲ್ಲಿ ಸ್ನ್ಯಾಕ್ಸ್ಗಳು, ಯಾವ ಥರ ಜ್ಯೂಸ್ಗಳು ಬೇಕು ಎಲ್ಲ ಥರನೂ ಇದ್ವು.